ನಮಸ್ಕಾರ ಫ್ರೆಂಡ್ಸ್, ಮತ್ತೊಂದು ಒಳ್ಳೆ ಮುಖ್ಯವಾದ ವಿಷಯಗಳ ಬಗ್ಗೆ ನಾನು ನಿಮ್ಮ ಒಂದು ಒಂದು ಹಂಚ್ಕೊಳ್ಳೋಣ. ಮುಂದಕ್ಕೆ ಇನ್ನು ಹಲವಾರು ಬರುತ್ತೆ. ಇವತ್ತೇನಂತಂದ್ರೆ, ಕಾರು ತಗೊಂಡ್ರ ಮತ್ತೆ ಮುಂದಕ್ಕೆ ಕಾರ್ ತಗೊಳ್ಳೋವಂಥವ್ರಿಗೂ ಇದು ಒಳ್ಳೆ ಯೂಸ್ಫುಲ್ ಇನ್ಫಾರ್ಮೇಶನ್. ನೋಡಿ, ಪ್ರತಿಯೊಬ್ಬರು ಈ Seat belt ಇಲ್ದಲೇ ದಯವಿಟ್ಟು ಡ್ರೈವ್ ಮಾಡಬೇಡಿ. ಏನಾದರೂ ನಿಮಗೆ ಸಮಸ್ಯೆ ಆದಾಗ ಈ ಸೀಟ್ ಬೆಲ್ಟು ನಿಮ್ಮನ್ನು ಕಾಪಾಡುತ್ತೆ. ನೀವು ಇವಾಗ ಡೌಟ್ ಬರ್ಬೋದು, ನೋಡಿ ಇಷ್ಟು ಉದ್ದ ಬರ್ತಾ ಇದೆ, ನೋಡ್ತಾ ಇದ್ದೀರಾ, ಇಷ್ಟು ಉದ್ದ ಬರ್ತಾ ಇದೆ, ನಿಮ್ಗೆ ಹೆಂಗೆ ಕಾಪಾಡುತ್ತೆ ಅಂತ. ದಯವಿಟ್ಟು ಯಾವುದೇ ಕಾರಣಕ್ಕೂ ಇದ್ರ ಮೇಲೆ ಅನುಮಾನ ಬೀಳಂಗಿಲ್ಲ, ಇದು ಕಾಪಾಡುತ್ತೆ. ಅದಕ್ಕೆ ನೀವು ನೋಡಬೇಕಾದಂಥ ಒಂದೇ ಒಂದು, ಅದು ಹೇಗೆ ಅಂತಂದ್ರೆ, ಈ Seat belt ಈ ಥರ ಇರುತ್ತಲ್ವಾ, ಇಷ್ಟು ಉದ್ದ ಬರ್ತಾ ಇತ್ತಲ್ವಾ, ನಿಮಗೆ ಡೌಟ್ ಬರ್ಬೋದು, ಯಾಕೆ ನಿಮ್ಗೆ ನಮ್ಮ ಹೆಂಗೆ ಕಾಪಾಡುತ್ತೆ, ಇದಿಷ್ಟು ಲೂಸ್ ಆಗಿದೆ ಅಂತ. ಹಿಂಗೆ ಒಂದ್ಸರಿ ಫಾಸ್ಟ್ ಹಿಂಗೆ ಎಳೆದು ನೋಡಿ, ಲಾಕ್ ಆಗುತ್ತೆ. ನೋಡಿ, ಈ ಸೌಂಡ್ ಬರ್ತಾ ಇದೆಯಾ? ನೋಡಿ ನೋಡಿ, ಸೌಂಡ್ ಬರ್ತಾ ಇದೆಯಾ? ನೋಡಿ, ಸೌಂಡ್ ಬರ್ತಾ ಇದೆಯಾ? ಈ ತರ ಅದು ಆಟೋಮೆಟಿಕಲಿ ಸಡನ್ ಆಗಿ ಯಾವ್ದಾರ ನಿಮಗೆ ಗಾಡಿ ವೆಹಿಕಲ್ ಟಚ್ ಆಗಿ, ನೋಡಿ ಇಷ್ಟು ಉದ್ದ ಇರ್ತದೆ, ಹಿಂಗೆ ಸಡನ್ ಆಗಿ ಏನೋ ಪ್ರಾಬ್ಲಮ್ ಆಯ್ತು ಅಂದ್ರೆ ನೋಡಿ ಲಾಕ್ ಆಯ್ತಾ, ಈ ತರ ಲಾಕ್ ಆಗುತ್ತೆ. ಮತ್ತೆ ಇನ್ನೊಂದು ಮುಖ್ಯವಾದ ವಿಷಯ ಏನಂತಂದ್ರೆ, ಎಲ್ಲ ಎಲೆಕ್ಟ್ರಿಕಲ್ಸ್ ಐಟಮ್ಸ್ ಯೂಸ್ ಮಾಡದೆ ಬಿಟ್ರೆ ಅದು ನಿಮಗೆ ವರ್ಕ್ ಆಗ್ಬೋದು, ವರ್ಕ್ ಆಗದೆ ಹೋಗ್ಬೋದು, ಅದು ಸಮಸ್ಯೆ ಆಗ್ತಾ ಇರ್ತದೆ. ನೀವು ಅವಾಗ ಅವಾಗ ಒಂದ್ಸರಿ, ವಾರಕ್ಕೊಂದ್ಸರಿ, 2 ವಾರಕ್ಕೆ ಒಂದ್ಸರಿ ಅಥವಾ 15 ದಿನಕ್ಕೊಂದ್ಸರಿ ದಯವಿಟ್ಟು ಇದನ್ನ ನೀವು ಚೆಕ್ ಮಾಡ್ಕೊಳ್ಳಿ. ಚೆಕ್ ಮಾಡ್ಕೊಳ್ಳಿ ಅಂದ್ರೆ ಈ ಥರ ನಿಮ್ಗೆ ಇಟ್ಕೊಳ್ಳಿ, ಹಿಂಗೆ ಸಡನ್ ಆಗಿ ಫಾಸ್ಟಾಗಿ ಎಳೆದ್ರೆ ಸೌಂಡ್ ಬರುತ್ತೆ ನಿಮಗೆ. ನೋಡಿ, ಈ ಥರ ಟಕ್ ಟಕ್ ಅಂತ, ನೋಡಿ ಟಕ್ ಟಕ್ ಅಂತ ಸೌಂಡ್ ಬರುತ್ತೆ ನೋಡಿ, ಹಂಗೆ ಲಾಕ್ ಆಗ್ತಾ ಇದೆ ಇಲ್ವಾ ಅಂತ ನಿಮ್ಗೆ ಗೊತ್ತಾಗುತ್ತೆ. ಆ ಥರ ನೀವು ಚೆಕ್ ಮಾಡ್ಕೊಂಡು ಆ ಥರ ಏನಾದ್ರು ಲಾಕ್ ಆಗಿಲ್ಲ ಅಂತಂದ್ರೆ ದಯವಿಟ್ಟು ನಿಮ್ಮ ಕಾರನ್ನ ಸರ್ವಿಸ್ ಕೊಟ್ಟಾಗ ನೀವು ಇದನ್ನ ಇಂಟಿಮೇಷನ್ ಮಾಡಿ, ನಮ್ದು Seat belt ವರ್ಕ್ ಆಗ್ತಾ ಇಲ್ಲ, ಲಾಕ್ ಆಗ್ತಾ ಇಲ್ಲ, ಮತ್ತೆ ನೀವು ರೆಡಿ ಮಾಡಿಸ್ಕೋಬೇಕು. ಅದು ತುಂಬಾ ಅಗತ್ಯ ಪ್ರತಿಯೊಬ್ಬರಿಗೂ, ಕಾರ್ ಯೂಸ್ ಮಾಡೋಂಥ ಪ್ರತಿಯೊಬ್ಬ ವ್ಯಕ್ತಿಗೂ ತುಂಬಾ ಅಗತ್ಯ. Seat belt is most importance in your life. Thank you, thank you for all.